ಧರಣಿಪತಿಗೆ ನಿನ್ನ ಧಾರುಣಿ ಕುರುಪತಿಯ ನೆಲನೊಡ್ಡ ನಿಮ್ಮಿ ಎರಡರಸುಗಳೊಳ್ ಆರು ಸೋತರು. ಸೋತ ಭೂಪತಿಗೆ ವರುಷ ಹನ್ನೆರಡರಲಿ ವನದೊಳಗಿರವು ಮೇಣ್ ಅಜ್ಞಾತ ಒಂದೇ ವರುಷ ಹದಿನಾಲ್ಕರಲಿ ಹೋಗುವುದು ತಮ್ಮ ಪಟ್ಟಣವ.
ಹೇ ಧರ್ಮರಾಜನೇ, ಕೇಳು. ಈಗ ನೀನೊಬ್ಬ ಚಕ್ರವರ್ತಿ, ದುರ್ಯೋಧನನೊಬ್ಬ ಚಕ್ರವರ್ತಿ, ಇಬ್ಬರು ರಾಜರುಗಳು ಈ ಪಗಡೆ ಆಡುವಾಗ, ಇಬ್ಬರು ರಾಜರು ಏನಾದರೂ ಒಂದು ಆಟವಾಡುವಾಗ, ಪಗಡೆ ಆಡುವಾಗ, ಜೂಜಾಡುವಾಗ, ಏನು ಅದಕ್ಕೆ ಕೆಲವು ಸರ್ತಿ ಪಗಡೆಗೆ ಜೂಜು ಅಂತ ಹೇಳಿದ್ದಾರೆ, ಪಗಡೆ ಅಂತಲೂ ಹೇಳಿದ್ದಾರೆ. ಪಗಡೆಯನ್ನೇ ಆಡಿದ್ದ. ಯಾಕೆ ಅಂದರೆ ಆ ಜೂಜಾಡುವಾಗ ಅದು ಏನೂ ಇಲ್ಲದೆ ಆಡಿದರೆ ಮನಸ್ಸಿಗೆ ಆನಂದ, ಆಹ್ಲಾದ. ಅದಿಲ್ಲದೆ ಪಣಕ್ಕಿಟ್ಟು ಆಡಿದರೆ ಅದನ್ನು ಹಿಂದೆ ಅನುಭವಿಸಿದ್ದಾನೆ ದುರ್ ಧರ್ಮರಾಯ. ಆದರೂ ಹೇಳ್ತಾನೆ ಶಕುನಿ, ನೋಡು, ರಾಜರುಗಳು ಆಡಬೇಕಾದರೆ ಏನಾದರೂ ಪಣಕ್ಕಿಡದೆ ಆಡಿದರೆ ಅವರ ರಾಜಗೌರವಕ್ಕೆ ಧಕ್ಕೆ ಬರ್ತದೆ. ಆದ್ದರಿಂದ ನೋಡು, ಇದನ್ನು ಹೇಳೋಣ. ಈ ಸರ್ತಿ ಸಿರಿ ಸಂಪತ್ತುಗಳು ಬೇಡ, ನಿನ್ನ ತಮ್ಮಂದಿರು ಬೇಡ, ನಿನ್ನ ಧನ ಕನಕಾದಿ ಕನಕಾದಿಗಳು ಬೇಡ. ಆದರೆ ನೋಡು, ಯಾರು ನಿಮ್ಮಲ್ಲಿ ಇಬ್ಬರು ಅರಸರು, ನೀವಿಬ್ಬರು ಅರಸರು, ನಿಮ್ಮಿಬ್ಬರಲ್ಲಿ ಯಾರು ಸೋತರು ಹನ್ನೆರಡು ವರ್ಷ ವನವಾಸವನ್ನು ಮಾಡಬೇಕು. ಹಾಗೆ ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಿ ಅಲ್ಲಿಗೆ ಹದಿಮೂರು ವರ್ಷವಾಯಿತು. ಹದಿನಾಲ್ಕನೇ ವರ್ಷದಲ್ಲಿ ಅವರವರ ಪಟ್ಟಣಕ್ಕೆ ಅವರವರು ಹೋಗತಕ್ಕದ್ದು ಎಂದು ಹೇಳಿದ. ಆಗ
ಮರೆಯಲಿವುದು ಅಜ್ಞಾತವಾಸದೊಳು ಅಜ್ಞಾತವಾಸದೊಳರಿದರಾದೊಡೆ ಮತ್ತೆ ವನದಲ್ಲಿ ಚರಿಸುವುದು ಹನ್ನೆರಡು ವರುಷವೋ ಸತ್ಯ ಭಾಷೆಯಲಿ ಮುರಿದು ತಪ್ಪಿದ ನೃಪನನೋ ಈಶ್ವರನರಿವನೈಸಲೇ ರಾಜಧರ್ಮವ ಮೆರೆವರಾಡುವುದೊಡ್ಡ ವಿಪರಿ ಎಂದನಾಶಕುನಿ.
ಮುಂದೆ ಶಕುನಿ ಹೇಳುತ್ತಾನೆ, ನೋಡು ಧರ್ಮರಾಯ, ಅಜ್ಞಾತವಾಸದಲ್ಲಿ ನಾವೇ ಅಜ್ಞಾತ ಸೋತರೆ ನಾವು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ. ನೀವು ಸೋತರೆ ನೀವು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ. ಯಾರು ಸೋತರು ಅಜ್ಞಾತವಾಸದಲ್ಲಿದ್ದಾಗ ಮತ್ತೊಬ್ಬರು ಅವರನ್ನು ಕಂಡು ಹಿಡಿದರೆ, ಅವರು ಕೌರವರು ಅಂತ ಕೌರವರು ಸೋತಾಗ ಪಾಂಡವರು ಗುರುತಿಸಿದರೆ ಕೌರವರು ಮ ಪುನಃ ಮತ್ತೆ ಹನ್ನೆರಡು ವರ್ಷ ಹೋಗಬೇಕು ವನವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸ. ಅಥವಾ ಪಾಂಡವರು ವನವಾಸ ಮಾಡಿ ಒಂದು ವರ್ಷ ಅಜ್ಞಾತವಾಸ ಮಾಡಿದರೆ ಕೌರವರು ಅವರನ್ನು ಗುರುತಿಸಿದರೆ ಪಾಂಡವರು ಪುನಃ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಬೇಕು. ಇದು ಮಾತು ಕರಾರು. ಈ ಮಾತಿಗೆ ಯಾರು ತಪ್ಪಬಾರದು. ನೀವಿಬ್ಬರು ರಾಜಧರ್ಮವನ್ನು ಅನು ಅನುಸರಿಸಬೇಕು. ಇದು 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 ನೀವು ರಾಜಧರ್ಮವನ್ನು ಅನುಸರಿಸ ಅನುಸರಿಸುವ ಮಹಾ ದೊಡ್ಡ ವ್ಯಕ್ತಿಗಳಿಬ್ಬರು. ಆದ್ದರಿಂದ ನೀವಿಬ್ಬರು ಇದಕ್ಕೆ ಬದ್ಧರಾಗಿರಬೇಕು ಅಂತ ಶಕುನಿ ಹೇಳ್ತಾನೆ. ಆ ಶಕುನಿಯ ಮಾತನ್ನು ಕೇಳಿ ದುರ್ಯೋಧನನಿಗೆ ಮನದಲ್ಲಿ ಆನಂದ. ಹೋ, ನಾನು ನಾನು ಏನು ಹೇಳಬೇಕು ಅದೆಲ್ಲವನ್ನು ಇವನೇ ಹೇಳ್ದ, ನನ್ನ ಮಾತಿನಿಂದ ನನ್ನ ಮಾವ ಹೇಳ್ದ ಅಂತ. ಆದರೆ ಅಲ್ಲಿರ್ತಕ್ಕಂಥ ಎಲ್ಲರೂ ಎಲ್ಲರಿಗೂ ಅಸಮಾಧಾನ. ಇದೇನು ಇದನ್ನು ಪಣಕ್ಕಿಟ್ಟ, ಇದೇನು ಇನ್ನು ಮಾತಾಡ್ತಿದ್ದಾನೆ, ಶಕುನಿ ಮಾತಾಡಿದ್ದಕ್ಕೆ ದುರ್ಯೋಧನ ಒಂದು ಮಾತಾಡಲಿಲ್ವಲ್ಲ, ವಿರೋಧವನ್ನು ವ್ಯಕ್ತಪಡಿಸಲಿಲ್ವಲ್ಲ ಅಂತ ಹೇಳಿ ಇದನ್ನು ಬೇಡ ಬೇಡ ಅಂತ ಅಲ್ಲಿರ್ತಕ್ಕಂಥ ಭೀಷ್ಮ, ದ್ರೋಣ, ವಿದುರ, ಬಾಹ್ಲೀಕ ಎಲ್ಲರೂ, ಕುಂತಿ ಎಲ್ಲರೂ, ಯುಯುತ್ಸು, ವಿವ ವಿಕರ್ಣ, ಸಂಜಯ ಎಲ್ಲರೂ ಹೇಳಿದರು ಬೇಡ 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 ಅಂತ. ಆದರೂ ಶಕುನಿ ಕೇಳಲಿಲ್ಲ, ಧರ್ಮರಾಯ ಎದುರು ಮಾತಾಡಲಿಲ್ಲ. ಇದು ಆತನ ಧರ್ಮನಿಷ್ಠುರತೆಯನ್ನು ಈ ತೋರಿಸಿಕೊಡ್ತದೆ.